Chiku TV.
ರಾಕ್ಷಸಿಯ ಕರ್ವಾ ಚೌತ್. ದೇವ್ಪುರ್ ಗ್ರಾಮದಲ್ಲಿ ಕೆಲವು ದಿನಗಳಿಂದ ಕರ್ವಾ ಚೌತ್ನ ತಯಾರಿ ನಡೆಯುತ್ತಿತ್ತು. ಗ್ರಾಮದ ಎಲ್ಲ ಮಹಿಳೆಯರು ಸ್ಥಳದಿಂದ ಸ್ಥಳಕ್ಕೆ ತಯಾರಾಗೋದಕ್ಕೆ ಸಾಮಾನು ತರುತ್ತಿದ್ದರು. ಪೂರ್ತಿ ಗ್ರಾಮದಲ್ಲಿ ನಾಲ್ಕು ಕಡೆ ಸಂತೋಷದ ವಾತಾವರಣವಿತ್ತು. ಅದನ್ನು ನೋಡಿಕೊಂಡು ಅಲ್ಲೇ ಆಲದ ಮರ ಮೇಲೆ ಕುಂತಿದ್ದ ಒಂದು ರಾಕ್ಷಸಿ ಬಹಳ ಆಶ್ಚರ್ಯವಾಗುತ್ತಿದ್ದಳು.
ಹ, ಈ ಮಹಿಳೆಯರು ಯಾವ ಹಬ್ಬದ ತಯಾರಿ ಮಾಡ್ತಾ ಇದ್ದಾರೆ?
ಈಗ ಹೇಳಿದ ನಂತರ ರಾಕ್ಷಸಿ ಮಾನವ ರೂಪ ಪಡೆದಳು. ಮತ್ತೆ ಮಹಿಳೆಯರ ಮಧ್ಯೆ ಹೋಗಿ ಕುಂತು ಬಿಟ್ಟಳು.
<laughs> ಇವಾಗಂತೂ ದೇವರ ಹತ್ತಿರ ಇದೇ ಬೇಡ್ಕೊ ನನ್ನ, ನಮ್ಮೆಲ್ಲರ ಗಂಡಂದಿರ ವಯಸ್ಸು ಮತ್ತು ಜೀವನ ಇದೇ ರೀತಿ ಸುರಕ್ಷಿತವಾಗಿರಲಿ. ಹಾ, ಸರಿ ಹೇಳ್ತಾ ಇದ್ದೀರಾ ಅಕ್ಕವ್ರೆ.
ರಾಕ್ಷಸಿಗೆ ಇವಾಗ ಗೊತ್ತಾಗಿ ಬಿಡ್ತು ಎಲ್ಲಾರು ಯಾವುದೋ ರೀತಿಯ ವ್ರತ ಮಾಡ್ತಾ ಇದ್ದಾರೆ ಅಂತ, ಅದು ಕೇವಲ ಗಂಡನಿಗೋಸ್ಕರನೇ ಮಾಡ್ತಾರಂತ. ಅದರ ನಂತರ ರಾಕ್ಷಸಿ ಕೂಡ ಕರ್ವಾ ಚೌತ್ ಮಾಡ್ಬೇಕಂತ ಯೋಚಿಸಿದಳು.
ಇಷ್ಟೆಲ್ಲ ಅಲಂಕರಿಸುವ ಸಾಮಾನುಗಳು ನೋಡಿದರೆ ನನಗೂ ಕೂಡ ಉಪವಾಸ ಮಾಡ್ಬೇಕು ಅನಿಸ್ತಾ ಇದೆ. ಆದರೆ ಇದಕ್ಕಾಗಿನೇ ನನ್ನ ಗಂಡನ ಅವಶ್ಯಕತೆ ಇದೆ. ಆದರೆ ನಾನು ಈ ಗಂಡ ಅನ್ನೋ ಹೆಸರು ಎಲ್ಲಿಂದ ತರಬೇಕು? ಹ?
ರಾಕ್ಷಸಿ ಇವಾಗ ಬೇಸರಗೊಂಡಳು. ಅವಳಿಗೆ ಎಲ್ಲಿಯವರೆಗೆ ಈ ವ್ರತ ಮಾಡೋಕ್ಕೆ ಬರಲ್ಲ ಅಂದ್ರೆ ಎಲ್ಲಿಯವರೆಗೆ ಅವಳದು ಒಂದು ಸ್ವತಃ ಗಂಡ ಇರಲ್ವೋ? ಈ ಮಾತಿನ ಸಮಾಧಾನ ಹುಡ್ಕೋದಕ್ಕೆ ರಾಕ್ಷಸಿ ಹತ್ತಿರ ಇರುವ ನದಿ ಹತ್ರ ಹೋಗಿ ಕುಂತಳು.
ನಾನು ಇಷ್ಟು ಬೇಗ ಗಂಡನಿಗೆ ಎಲ್ಲಿಂದ ತರಬೇಕು?
ರಾಕ್ಷಸಿ ಇದೆಲ್ಲರ ಬಗ್ಗೆ ಯೋಚಿಸ್ತಾನೆ ಇರ್ತಾಳೆ. ಮತ್ತೆ ಅವಾಗ್ಲೇ ಅವಳ ಗೆಳತಿ ಅಲ್ಲಿಗೆ ತಲುಪಿದಳು.
<laughs> ಅರೆ, ಏನಾಯ್ತು? ಹೀಗೆ ಒಬ್ಳೇ ಯಾಕೆ ಕುಂತಿದ್ದೀಯಾ? ಏನಾಯ್ತು ಅಕ್ಕವ್ರೆ, ನೀವಿಷ್ಟು ತೊಂದರೆಯಲ್ಲಿ ಹಾಕಿದ್ದೀರಾ?
ಅವಳ ಗೆಳತಿ ಕೇಳಿದಳೆ. ರಾಕ್ಷಸಿ ಎಲ್ಲವೂ ಬಿಡಿಸಿ ಹೇಳಿದಳು.
ಅರೆ, ಇಷ್ಟೇ ಮಾತಿನಿಂದ ತೊಂದರೆಯಲ್ಲಿದ್ಯಾ? ಹ, ಒಂದು ಗಂಡನೇ ಬೇಕಾಗಿದನಲ್ಲ ನಿನಗೆ, ಮತ್ತೆ ಎತ್ಕೊಂಡ್ ಬಾ ಎಲ್ಲಿಂದಾದ್ರೂ ಅಂದ್ರೆ. <laughs> ಅರೆ ಹೌದಲ್ಲ, ಮತ್ತೆ ನೀನು ರಾಕ್ಷಸಿ ಇದೆಯಲ್ಲ, ಏನಾದ್ರೂ ಉಪಯೋಗ ಮಾಡು. ನನಗೆ ಇವಾಗ್ಲೂ ಅರ್ಥ ಆಗ್ತಾ ಇಲ್ಲ. ಅರೆ ಯಾರ್, ಯಾವ ಮನುಷ್ಯ ನಿನಗೆ ಇಷ್ಟವಾಗ್ತಾನೋ ಅವನನ್ನು ಭಯಪಡಿಸಿ ಮದ್ವೆ ಮಾಡ್ಕೋ, ಮತ್ತೆ ಅವಾಗ ಅವನಿಗೋಸ್ಕರ ಕರ್ವಾಚೌತ್ ಮಾಡು. ಮಾತಂತೂ ನೀನು ನಿಜಾನೇ ಹೇಳ್ತಾ ಇದ್ದೀಯಾ, ಆದ್ರೆ ನಾನು ಅವನನ್ನು ಮದ್ವೆ ಹೇಗಾಗ್ಬೇಕು? ದೇವಸ್ಥಾನದಲ್ಲಂತೂ ನನಗೆ ಹೋಗೋಕ್ಕಾಗಲ್ಲ. ಯಾರ ಜೊತೆ ನಿನಗೆ ಮದ್ವೆ ಆಗೋದಿದೆಯೋ ಅವನಿಗೆ ನನ್ನ ಹತ್ರ ತಂದು ಬಿಡು. ನಾನು ನನ್ನ ಮಾರ್ಗಗಳಿಂದ ನಿನ್ನ ಮದ್ವೆ ಮಾಡ್ತೀನಿ.
ಹೀಗೆ ತಿಳಿಸ್ಬಿಟ್ಟು ರಾಕ್ಷಸಿ ಅಲ್ಲಿಂದ ಹೋದಳು.
ಆದರೆ ಕೆಲವು ಸಮಯ ನಂತರ ಅಲ್ಲೇ ನದಿ ಹತ್ತಿರ ಬರೋ ಹೋಗೋ ಪ್ರತಿಯೊಂದು ವ್ಯಕ್ತಿಯನ್ನು ರಾಕ್ಷಸಿ ನೋಡ್ತಾನೇ ಇದ್ದಳು. ಕೆಲವೇ ಸಮಯದಲ್ಲಿ ಅವಳಿಗೆ ಮುರಳಿ ಹೆಸರಿನ ಒಬ್ಬ ಮನುಷ್ಯ ಅಲ್ಲಿಂದ ಹೋಗೋದು ಕಾಣಿಸಿದ್ದ. ಅವನನ್ನು ನೋಡ್ಬಿಟ್ಟು ರಾಕ್ಷಸಿ ಅವನಿಗೆ ತನ್ನ ಗಂಡ ಮಾಡ್ಕೊಳ್ಳೋದು ಯೋಚಿಸಿದ್ದಳು. ಸಾಯಂಕಾಲ ಆಗೋಗಿತ್ತು. ಅದರ ನಂತರ ರಾಕ್ಷಸಿ ಹಾಗೇನೆ ತನ್ನ ನಿಜವಾದ ರೂಪದಲ್ಲಿ ಅವನ ಮುಂದೆ ಹೋಗ್ಬಿಟ್ಟಳು. ರಾಕ್ಷಸಿಗೆ ತನ್ನ ಮುಂದೆ ನೋಡ್ಬಿಟ್ಟು ಮುರಳಿ ಭಯದಿಂದ ನಡಗಾಡುತ್ತಿದ್ದ.
ರಾಮ್ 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 ರಾಮ್, ಇದೇನ್ ನೋಡ್ಬಿಟ್ಟೆ ನಾನು? ರಾಕ್ಷಸಿ, ಓಡ್ರಪ್ಪ ಓಡಿ, ಓ ಓಡಿ, ರಾಕ್ಷಸಿ ಕಾಣಿಸ್ಬಿಟ್ಟಳು, ಓಡಿ, ಅರೆ ಅರೆ ಕಾಪಾಡಿ.
<laughs> ಎಲ್ಲಿಗೆ ಓಡ್ತಾ ಇದೀಯಾ? ಇವಾಗ ನೀನು ನನ್ನ ಹಿಡಿತದಲ್ಲಿ ಸಿಕ್ಕಿ ಬಿದ್ದಿದ್ದೀಯಾ.
ಅರೆ ನನ್ನಮ್ಮ, ಏನ್ ಬೇಕಾಗಿದೆ ನಿನಗೆ? ನನಗೆ ಬಿಟ್ಬಿಡಿ, ನನಗೆ ಹೋಗಲು ಬಿಡಿ. ನಾಳೆ ನನ್ನ ಪತ್ನಿ ನನಗೋಸ್ಕರ ಕರ್ವಾ ಚೌತದ ವ್ರತ ಇಕ್ಕೊಳ್ಳಿದ್ದಾಳೆ, ನನಗೆ ಹೋಗ್ಲು ಬಿಡಿ.
ನೀನು ಮದ್ವೆ ಆಗಿದ್ದವನಿದೀಯಾ?
ಹಾ ರಾಕ್ಷಸಿ ಅವರೇ.
ರಾಕ್ಷಸಿಗೆ ಇವಾಗ ಮುರಳಿ ಇಷ್ಟವಾಗಿದ್ದನು. ಮತ್ತೆ ಅವಳು ಅನ್ಕೊಂಡಳು ಇವಾಗ ಮುರಳಿಗೆ ತನ್ನ ಪತಿ ಮಾಡ್ಕೋಬೇಕಂತ.
ಆದರೆ ಒಂದು ಷರತ್ತಿನ ಮೇಲೆ ನಿನಗೆ ಬಿಟ್ಟು ಬಿಡ್ತೀನಿ, ನಿನಗೆ ನನ್ನಿಂದ ಮದ್ವೆ ಮಾಡ್ಕೋಬೇಕಾಗುತ್ತೆ. <laughs>
ಏನು? ಆದ್ರೆ ನಾನು ಮೊದಲಿಂದಲೇ ಮದುವೆ ಆಗಿನವನಿದ್ದೀನಿ.
ಒಂದು ವೇಳೆ ನಿನಗೆ ನಿನ್ನ ಪ್ರಾಣ ಮೇಲೆ ಪ್ರೀತಿ ಇದ್ದರೆ ನಿನಗೆ ನನ್ನ ಜೊತೆ ಮದ್ವೆ ಆಗ್ಲೇಬೇಕಾಗುತ್ತೆ. ಅರ್ಥ ಆಯ್ತಾ?
ಆದರೆ ನಾನು ಹೇಗೆ?
ಒಪ್ಕೊಂತೀಯಾ ಏನಿಲ್ವಾ?
ಮುರಳಿಗೆ ತನ್ನ ಪ್ರಾಣ ಉಳಿಸ್ಕೊಳ್ಳೋದಕ್ಕೆ ರಾಕ್ಷಸಿಯಿಂದ ಮದುವೆ ಆಗಲು ಒಪ್ಪಿಕೊಂಡನು. ಅದರ ನಂತರ ರಾಕ್ಷಸಿ ಮುರಳಿಗೆ ತನ್ನ ಗೆಳತಿ ಹತ್ರ ಒಯ್ದಳು. ಅಲ್ಲಿ ಅವಳ ಗೆಳತಿ ರಾಕ್ಷಸಿ ಅವರಿಬ್ಬರ ಮದುವೆ ಮಾಡಿದಳು. ಅದರ ನಂತರ ರೂಪ ಬದಲಾಯಿಸಿ ರಾಕ್ಷಸಿ ಮುರಳಿ ಜೊತೆ ವಾಪಸ್ ಗ್ರಾಮಕ್ಕೆ ಹೋದಳು. ಅಲ್ಲಿ ತಲುಪಿದಳೆ ಮುರಳಿಯ ಪತ್ನಿ ಪಾರ್ವತಿ ಇದೆಲ್ಲ ನೋಡಿದಳು. ಅವಳ ಸ್ಥಿತಿನೇ ಕೆಟ್ಟೋಗಿತ್ತು.
ಅರೆ ದೇವರೇ ದೇವರೇ, ಇದೇನ್ ನೋಡ್ತಾ ಇದ್ದೀನಿ ನಾನು? ಇದೆಲ್ಲ ನೋಡೋದಕ್ಕೆ ಮುಂಚೆ ನನ್ನ ಸಾವ್ಯಕ್ಕಾಗಿಲ್ಲ. ನಂದಂತೂ ಜೀವನನೇ ಹಾಳಾಗಿ ಹೋಯ್ತು. ಏ ದೇವರೇ, ನಾಳೆ ಈ ಕೆಟ್ಟ ಮನುಷ್ಯನಿಗೋಸ್ಕರ ಪೂರ್ತಿ ದಿನ ಹಸಿವು ಬಾಯಾರಿಕೆಯಿಂದ ಇರ್ಬೇಕಾಗುತ್ತೆ. ಮತ್ತೆ ಇವನು ಈ ಮನುಷ್ಯ ತನ್ನ ಮೌಜಿಗಾಗಿ ನನ್ನ ಸೌತಿಗೆ ತಗೊಂಡು ಬಂದ. I Ram.
ನೋಡು ಪಾರ್ವತಿ, ನೀನೇ ನನ್ನ ಹೆಂಡತಿ ಇದ್ದೀಯಾ, ಮತ್ತೆ ಮುಂದೆ ಕೂಡ ನೀನೇ ಇರ್ತೀಯ.
ಮತ್ತೆ ಈ ರಾಕ್ಷಸಿ ಯಾರಿದ್ದಲೆ? ನಿಮ್ಮಮ್ಮನ?
ಕೇಳು ಪಾರ್ವತಿ, ಇದೆಲ್ಲ ನೀನೇನ್ ನೋಡ್ತಾ ಇದೀಯಾ? ಇದೆಲ್ಲ ನಿಜವಿಲ್ಲ. ನನ್ನ ಮಾತು ಅರ್ಥ ಮಾಡ್ಕೋ.
ಇದು ನೋಡಿ, ಈ ಮನುಷ್ಯ ಇವಾಗ್ಲೂ ನನಗೆ ಅರ್ಥ ಮಾಡ್ಕೊಳ್ಳಕ್ಕೆ ಹೇಳ್ತಾ ಇದ್ದಾನೆ.
ಸುಮ್ಮನೆ ಇರಿ ಅಕ್ಕವ್ರೆ, ಈ ಪುರುಷರು ಹೀಗೇನೆ ಇರ್ತಾರೆ.
ನಿಜ ಹೇಳ್ತಾ ಇದ್ದೀರಾ ಅಕ್ಕವ್ರೆ?
ನೋಡಿ ಅಕ್ಕವ್ರೆ, ನೀವು ನನ್ನ ಹೆಂಡತಿಗೆ ಕರಳಿಸುವ ಅಗತ್ಯವಿಲ್ಲ.
ಹಾಯ್ ರಾಮ್, ನೋಡ್ತಾ ಇದ್ದೀರಾ ಅಕ್ಕವ್ರೆ?
ಅರೆ, ಯಾವಾಗ ನಮ್ಮ ಮನೆಯವರು ಕೆಟ್ಟವರಿದ್ದರೆ ಏನ್ ಹೇಳ್ಬೇಕು? ನಡೀರಿ ಇಲ್ಲಿಂದ. ಇವಾಗ ನಾನು ಈ ಮನುಷ್ಯನ ಮುಖನೂ ನೋಡೋದಿಲ್ಲ. ಹೋಗಿ ಹೋಗಿ, ಇವಾಗ ಇವರು ನನ್ ಗಂಡ ಇದ್ದಾರೆ. ಯಾರಿಗೇನ್ ಹೇಳೋದಿದೆ ಮತ್ತೆ ಏನ್ ಮಾಡೋದಿದೆ ಅದು ಮಾಡ್ಕೊಳ್ಳಿ. ಹೌದಲ್ಲ ಪತಿದೇವ?
ಪಾರ್ವತಿ, ನನ್ನ ಮಾತಾದರೂ ಕೇಳು. ಅರೆ ಕೇಳಲ್ಲ.
ಅಸಹಾಯಕ ಮುರಳಿ ಅವನು ಕೇವಲ ತನ್ನ ಪತ್ನಿಗೆ ನಿಲ್ಲಿಸೋ ಪ್ರಯತ್ನ ಮಾಡಿದ್ದ. ಆದರೆ ಅವನ ಪತ್ನಿ ಅಲ್ಲಿಂದ ಹೋಗಿಬಿಟ್ಟಳು.
ಹೋಗ್ಲಿ ಬಿಡಿ ಅಲ್ಲ, ನಾನು ಇದೀನಲ್ಲ ನಿಮ್ ಜೊತೆ.
ನೋಡಿ ರಾಕ್ಷಸಿ ಅವರೇ, ನಿಮಗೆ ಎಷ್ಟು ಕೆಲಸ ಹಾಳು ಮಾಡೋದಿತ್ತೋ ಅಷ್ಟು ಮಾಡಿದ್ದೀರಾ. ನಿಮ್ಮಲ್ಲಿ ವಿನಂತಿಸುತ್ತೇನೆ, ನೀವು ಇವಾಗಿನಿಂದಲೇ ನನ್ನ ಹಿಂದೆ ಬಿಟ್ಟು ಬಿಡಿ.
ಪತಿದೇವ್, ನನಗೆ ನಿಮ್ಮ ಬೆನ್ನು ಹೇಗ್ ಬಿಡೋಕ್ಕಾಗುತ್ತೆ?
ರಾಕ್ಷಸಿ ಮುರಳಿಗೆ ಇದೇ ತರ ರಾತ್ರಿ ಪೂರ್ತಿ ತೊಂದರೆ ಕೊಟ್ಟಳು. ಅಲ್ಲಿ ಬಿಂದುವಿನ ಮನೆಯಲ್ಲಿ ಇರುತ್ತಿರುವ ಪಾರ್ವತಿಗೆ ತಿಳಿಸಲು ಕೆಲವು ಸಾರಿ ಮುರಳಿ ಕೂಡ ಹೋಗಿದ್ದ. ಆದರೆ ಪಾರ್ವತಿ ಅಂತೂ ಕೇಳ್ತಾನೇ ಇರಲಿಲ್ಲ. ಮುರಳಿ ಬಿಂದುವಿನ ಮನೆಯಿಂದ ಹೋಗ್ತಾನೇ ಇರಲಿಲ್ಲ. ಅದರ ನಂತರ ಬಿಂದು ಮತ್ತು ಅವಳ ಗಂಡ ಮುರಳಿ ಮೇಲೆ ಕೆಟ್ಟೋದ ಟೊಮೆಟೊಗಳು ಬಿಸಾಕ್ತಾ ಇದ್ದರು. ಅಲ್ಲೇ ಮರೋ ದಿವಸ ಎಲ್ಲರೂ ಕರ್ವಾಚೌತ್ನ ತಯಾರಿ ಮಾಡುತ್ತಿದ್ದರು. ಪಾರ್ವತಿ ಕೂಡ ಹಾಗೋ ಹೀಗೋ ಮಾಡಿ ವ್ರತ ಇಕ್ಕಿದಳು. ಎಲ್ಲ ಸ್ತ್ರೀಯರು ಮದ್ವೆ ಹೆಣ್ಣಿನ ತರ ತಯಾರಾಗಿದ್ದರು. ಅಲ್ಲಿ ರಾಕ್ಷಸಿ ಕೂಡ ಸ್ವತಃಕ್ಕೆ ಒಂದು ಕೆಂಪು ಬಣ್ಣದ ಬಟ್ಟೆ ಧರಿಸಿದಳು. ಇವಾಗ ಸಂಜೆ ಆಗಿತ್ತು. ಎಲ್ಲರೂ ಚಂದ್ರನ ದಾರಿ ಕಾಯ್ತಾ ಇದ್ದರು.
ಅರೆ, ನನ್ನ ಪತಿದೇವ ಎಲ್ಲೋಗಿದ್ದಾರೆ? ಓ ಓ, ಇವರಿಗೆ ಯಾಕೆ ಅರ್ಥ ಆಗ್ತಾ ಇಲ್ಲ ನಾನೇ ಇವರ ಅರ್ಧಾಂಗಿನಿ ಅಂತ?
ನೋಡು ಪಾರ್ವತಿ, ನಾನು ಹೇಳ್ತಾ ಇದ್ದೀನಲ್ಲ, ನನ್ನ ಮೇಲೆ ವಿಶ್ವಾಸ ಮಾಡು.
ಇಲ್ಲಿಂದ ಹೋಗ್ತೀರಾ ಏನಿಲ್ವಾ? ಏನ್ ಇವಾಗೂ ಕೂಡ ಮೊದಲಿನ ಹಾಗೆ ಹೊಡೆದು ಬಿಡ್ಲಾ?
ಏನ್ ಹೇಳ್ತಾ ಇದೀಯಾ? ಅರೆ ಹಾ ಹಾ, ಅರೆ ಪಾರ್ವತಿ, ಅರೆ ಪಾರ್ವತಿ, ನನಗೆ ಬಿಟ್ಬಿಡು. ಅರೆ ಯಾರು ಬಿಟ್ಬಿಡು ನನಗೆ.
ಹೋಗಿ ಇಲ್ಲಿಂದ ಹೋಗಿ, ಮತ್ತೆ ನಿಮ್ಮ ಮುಖ ತೋರಿಸಬೇಡಿ. ಇವರಿಗೆ ಮುಟ್ಟೋದು ಕೂಡ ಅವಶ್ಯಕತೆ ಇಲ್ಲ. ನಡೀರಿ ಇಲ್ಲಿಂದ ಪತಿದೇವರೇ.
ಅರೆ ದೇವಿ ಅವರೇ, ನಾನು ಹೋಗ್ಬಿಡ್ತೀನಿ. ಅರೆ ಚಂದ್ರ ಬಂದ್ಬಿಟ್ಟ ಚಂದ್ರ, ಅರೆ ಚಂದ್ರ ಬಂದ್ಬಿಟ್ಟ ಚಂದ್ರ.
ಅರೆ ವಾ, ಚಂದ್ರ ಬಂದ್ಬಿಟ್ಟಿದಾನ. ನಡೀರಿ ನಡೀರಿ, ವ್ರತ ಬಿಡೋಣಂತೆ.
ಪಾರ್ವತಿ, ನೀನು ಬಂದ್ಬಿಡು, ನೀನು ಕೂಡ ಏನೂ ತಿಂದಿಲ್ಲಲ್ಲ.
ನಾನು ಉಪವಾಸ ಇಡ್ತೀನಿ, ಆದರೆ ನಿಮ್ಮ ಮುಖ ನೋಡಿ ವ್ರತ ಬಿಡೋದಿಲ್ಲ.
ಅರೆ ಪಾರ್ವತಿ, ಪಾರ್ವತಿ.
ಎಲ್ಲರೂ ಆವರಣದಲ್ಲಿ ತನ್ನ ಪತಿಯ ಪೂಜೆ ಮಾಡುತ್ತಾ ಜರಡಿನಲ್ಲಿ ಚಂದ್ರಗೆ ನೋಡಿ ತನ್ನ ತನ್ನ ವ್ರತಕ್ಕೆ ಬಿಡಿಸುತ್ತಿದ್ದರು. ಎಲ್ಲರನ್ನೂ ನೋಡಿ ರಾಕ್ಷಸಿಯು ಪೂಜೆ ಶುರು ಮಾಡಿದಳು. ಅಲ್ಲೇ ಮತ್ತೊಂದೆಡೆ ಪಾರ್ವತಿ ಕೂಡ ಕೋಪದಲ್ಲಿ ಕೆಂಪಾಗಿ ಬಿಟ್ಟಿದ್ದಳು. ಆದರೆ ಪೂಜೆ ಪೂರ್ತಿ ಪವಿತ್ರ ರೀತಿ ರಿವಾಜಿನಲ್ಲಿ ರಾಕ್ಷಸಿಗೆ ಸ್ವತಃಕ್ಕೆ ತನ್ನ ಅಸಲಿ ರೂಪದಲ್ಲಿ ಬರೋದಕ್ಕೆ ನಿಲ್ಸಕ್ಕಾಗಲಿಲ್ಲ.
ಮತ್ತೆ ಅಲ್ಲೇ ರಾಕ್ಷಸಿಯ ವಿಷಯ ಎಲ್ಲರ ಮುಂದೆ ಬಂದ್ಬಿಟ್ಟಿತ್ತು.
ರಾಕ್ಷಸಿ, ರಾಕ್ಷಸಿ, ಕಾಪಾಡಿ, ಕಾಪಾಡಿ ನನಗೆ.
ಕಾಪಾಡಿ, ಕಾಪಾಡಿ, ಈ ರಾಕ್ಷಸಿ ನಮ್ಮ ಮಧ್ಯೆ ಹೇಗ್ ಬಂದಳು?
ಇವಳು ಇಲ್ಲಿ ಹೇಗೆ ಬಂದಳು?
ಕಾಪಾಡಿ, ಕಾಪಾಡಿ.
ಕಾಪಾಡಿ, ಕಾಪಾಡಿ, ಕಾಪಾಡಿ. ಈ ರಾಕ್ಷಸಿ ಎಲ್ಲಿಂದ ಬಂದಳು?
ಇದು ನೋಡಿ ರಾಕ್ಷಸಿ ಭಯಪಟ್ಟಳು. ಅಲ್ಲಿ ಎಲ್ಲ ಗ್ರಾಮದ ಜನ ರಾಕ್ಷಸಿಗೆ ನೋಡಿ ಭಯಪಟ್ಟಿ ಓಡುತ್ತಿದ್ದರು. ಇವಾಗ ಪಾರ್ವತಿಗೆ ಈ ಮಾತು ಸ್ವಲ್ಪ ಸ್ವಲ್ಪ ಅರ್ಥವಾಗ್ತಾ ಇತ್ತು, ಯಾಕೆ ಅವಳ ಪತಿ ಅವಳಿಗೆ ಎಲ್ಲವೂ ನಿಜ ಹೇಳ್ತಾ ಇರಲಿಲ್ಲ ಯಾಕಂತ. ಪಾರ್ವತಿಗೆ ಈ ಮಾತು ಗೊತ್ತಾಗಿ ಬಿಡ್ತು. ರಾಕ್ಷಸಿಗೆ ಮನುಷ್ಯರ ಮಾರ್ಗಗಳಲ್ಲಿ ಬದುಕೋಕೆ ಆಗೋದಿಲ್ಲ, ಒಂದು ವೇಳೆ ಇದ್ದರೆ ಅವರಿಗೆ ತೊಂದರೆ ಆಗಿಬಿಡುತ್ತೆ. ಅದಕ್ಕಾಗಿಯೇ ರಾಕ್ಷಸಿಯಿಂದ ತಪ್ಪಿಸಿಕೊಳ್ಳಲು ಪಾರ್ವತಿ ಒಂದು ಉಪಾಯ ಮಾಡಿದಳು.
ನಿಜಾನೇ ನನ್ ಗಂಡ ಒಂದು ರಾಕ್ಷಸಿಗೆ ತಂದಿದ್ದಾನ? ಇವಾಗ ನೀವಿಬ್ಬರು ಒಂದ್ ಕೆಲ್ಸ ಮಾಡಿ, ಹೋಗಿ ನಿಮ್ಮ ಜೀವನ ಜೊತೆಯಲ್ಲೇ ಕಳೆಯಿರಿ. ಹೋಗಿ ಹೋಗಿ ರಾಕ್ಷಸಿಯವರೇ, ನೀವು ನನ್ನ ಪತಿಗೆ ಕರೆದೊಯ್ಯಬಹುದು.
ಇದೇನ್ ಹೇಳ್ತಾ ಇದೀಯಾ ಪಾರ್ವತಿ?
ನಾನು ಖಂಡಿತ ನಿಜ ಹೇಳ್ತಾ ಇದ್ದೀನಿ. ಇವಾಗ ನೀವು ಇದೇ ರಾಕ್ಷಸಿ ಜೊತೆ ಇರಿ, ನಾನು ಹೋಗ್ತಾ ಇದ್ದೀನಿ. ಮೊದಲೇ ಜೀವನದಲ್ಲಿ ಸ್ವಲ್ಪ ಕಷ್ಟ ಇದೇನಾ? ಏನ್ ನಾನು ಈ ಮನುಷ್ಯರ ತೊಂದರೆಗಳು ಕೂಡ ನೋಡ್ಕೊಲ್ಲ? ನನಗಂತೂ ಕೇವಲ ಈ ಕರ್ವಾಚೌದ ವ್ರತ ಇಕ್ಕೋದಿತ್ತು. ನಿಜಕ್ಕೂ ಜೀವನ ಪೂರ್ತಿಗೋಸ್ಕರ ಪತಿ ಬೇಕಾಗಿದ್ದಾನ? ಬೇಡಪ್ಪ ಬೇಡ, ಇದೆಲ್ಲ ಆಗೋದಿಲ್ಲ ನನ್ನಿಂದ, ಏನಾದ್ರೂ ಮಾಡ್ಲೇಬೇಕಾಗುತ್ತೆ. ನನಗೆ ಕೇವಲ ಕರ್ವಾಚೌತ್ ಮಾಡೋದಿತ್ತು, ಅದಕ್ಕಾಗಿನೇ ನಾನು ಮುರಳಿಯಿಂದ ಬಲವಂತವಾಗಿ ಮದ್ವೆ ಆದೆ. ಆದರೆ ನಾನು ಪಾರ್ವತಿ ಮತ್ತು ಮುರಳಿ ಮಧ್ಯ ಬರ್ಬೇಕು ಅನ್ಕೊಂಡಿಲ್ಲ. ನನಗೆ ನನ್ನ ತಪ್ಪಿನ ಅರಿವು ಆಗಿದೆ. ನನಗೆ ಏನ್ ಮಾಡೋದಿತ್ತೋ ಅದು ನಾನು ಮಾಡ್ಕೊಂಡೆ. ನಾನು ಆನೆ ಮಾಡ್ತೀನಿ. ನಾನು ಇವಾಗ ಯಾವಾಗ್ಲೂ ನಿಮ್ ಮುಂದೆ ಬರೋದಿಲ್ಲ.
ರಾಕ್ಷಸಿ ಎಲ್ಲರಿಂದ ತಾನು ಮಾಡಿದರ ಮೇಲೆ ಕ್ಷಮೆ ಕೇಳಿದಳು. ಮತ್ತೆ ಅಲ್ಲಿಂದ ಹೋಗಿದಳು. ಒಂದು ಸಾರಿ ಮತ್ತೆ ತನ್ನ ಬುದ್ಧಿವಂತಿಕೆ ಉಪಯೋಗಿಸಿ ಒಂದು ಪತ್ನಿ ತನ್ನ ಪತಿಗೆ ಒಂದು ಕೆಟ್ಟ ಶಕ್ತಿಯಿಂದ ರಕ್ಷಿಸಿದಳು. ಸ್ವಲ್ಪನೇ ಸಮಯದಲ್ಲಿ ಎಲ್ಲವೂ ಚೆನ್ನಾಗಾಗಿತ್ತು. ಮತ್ತೆ ಪಾರ್ವತಿ ಪೂಜೆ ಮಾಡಿ ತನ್ನ ವ್ರತ ಮುಗಿಸಿದಳು. ಮತ್ತೆ ಆ ದಿವಸದಿಂದ ಇಬ್ಬರು ಖುಷಿ ಖುಷಿಯಾಗಿ ಇರುತ್ತಿದ್ದರು.
ಒಂದು ವೇಳೆ ನಿಮಗೆ ನಮ್ಮ ವಿಡಿಯೋಸ್ ಇಷ್ಟವಾಗ್ತಾ ಇದ್ದರೆ ಇದಕ್ಕೆ ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಮ್ಮ ಕಾರ್ಟೂನ್ ಶೋ ಮೊಟ್ಟ ಮೊದಲಿಗೆ ನೋಡುವುದಕ್ಕೆ ಬೆಲ್ ಐಕಾನ್ ಪ್ರೆಸ್ ಮಾಡುವುದು ಮರೆಯಬೇಡಿ.